ಹಾಯ್ ಗೈಸ್, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ಹಿರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ಹಿರಿಯರಿಗೆ, ಗಣ್ಯಾತಿ ಗಣ್ಯರಿಗೆ ಈ ಚಿಕ್ಕ ಕಲಾವಿದನ ನಮಸ್ಕಾರಗಳು.
ಅಣ್ಣ ತಮ್ಮ ಯಾರಿಲ್ದನ ಹಿಂಗ್ ಮಾಡ್ಕೊಂಡ್ಬಿಟ್ನಲ್ಲ ನಮ್ಮ ಮಗ ಅಂತ ಹೇಳಿ ನಮಗೊಟ್ಟು ಅನಿಸ್ತು. ಅವನ ಗೆಳತ್ಯಂದ್ ಹುಡ್ರು ನಮಗ್ ಬಂದ್ ಮನಿಗ್ ಬಂದ ಹೇಳಿದ್ರು. ನಮಗ್ ಭಯ ಅನಿಸ್ತು. ಭಯ ಅನಿಸ್ತೈತಿಲ್ರಿ ಒಮ್ಮಿದು ಮಕ್ಕಳೇ.
ಬಟ್ ಅವ್ರ ಜೊತೆ ಮದುವೆ ಆಗ್ಬಿಟ್ರ ಅಂತ ಸುದ್ದಿ ಹಬ್ಬಿಸ್ಬಿಟ್ಟಿದ್ರು ಜನ. ಅದನ್ನ ಕೇಳ ನಿಮ್ಗೆ ಏನ್ ಅನಿಸ್ತ್ರಿ?
ನಮಗೊಂದ್ ಸ್ವಲ್ಪ ಭಯ ಅನಿಸ್ತ್ರಿ. ನಮಗ್ ಭಯ ಅನಿಸ್ತು. ಭಯ ಅನಿಸ್ತೈತಿಲ್ರಿ ಒಮ್ಮಿದು ಮಕ್ಕಳೇ. ತಂದಿ ತಾಯಿ ಅಣ್ಣ ತಮ್ಮ ಯಾರಿಲ್ದನ ಹಿಂಗ್ ಮಾಡ್ಕೊಂಡ್ಬಿಟ್ನಲ್ಲ ನಮ್ಮ ಮಗ ಅಂತ ಹೇಳಿ ನಮಗೊಟ್ಟು ಅನಿಸ್ತು.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಅದು ಏನಾತೋ ಹಿಂಗಂತೇಳಿ ನಮಗ್ ಭಯ ಅನಿಸ್ತ್ರಿ. ಮತ್ ಹಿಂದಗಡೆ
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.
ನಮಗ್ ಭಯ ಅನಿಸ್ತು. ಮತ್ ಹಿಂದಗಡೆ ನಮಗ ಮತ್ತ ಅವನ ಗೆಳತ್ಯಂದ್ ಹುಡ್ರು ನಮಗ್ ಬಂದ್ ಮನಿಗ್ ಬಂದ ಹೇಳಿದ್ರು, ಇಲ್ಲ ಮತ್ತ ಹಂಗೇನ್ ತಿಳ್ಕೊಂಡಿಪ್ಪ ನೀನು, ಹಂಗ ಅದಲ್ಲ, ಯಾರಿಗ್ ಮಾಡ್ಕೊಂಡಿಲ್ಲವ, ಮತ್ ನೀವೇನಾರು ತಿಳ್ಕೊಂಡ್ರಿ, ನೀವ್ ಏನಾರು ಭಯ ಪಡ್ಕೊಂಡ್ರಿ ಅಂತ ಹೇಳಿ ಹೇಳಿದ್ರು. ನಾವು ಅಲ್ಲಿಗೆ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂಡ್ರಿ ಜೀವನಕ್ಕ. ಸುಳ್ಳು ಹಾಕ್ತಾರ, ಅದಕ್ಕ ನಾವು ಅವತ್ಲಿದ್ದ ನಾವು ಅದನ್ನೇನ್ ಭಯ ಪಡ್ಕೊಂಡಿಲ್ರಿ. ಹಾ.
ಬಟ್ ಹನುಮಂತಣ್ಣ ನಿಮ್ಮ ಹತ್ರ ಹೇಳ್ದ?
ಹಾ.
ಅಲ್ಲ, ಹನುಮಂತಣ್ಣ ಏನ್ ಹೇಳ್ದ ನಿಮಗೆ?
ಏ ಅಲ್ಲ, ಹಂಗಲ್ಲಪ್ಪ, ಅವ್ರು ಹಂಗ ಏನೇನಾರು ಯೂಟ್ಯೂಬ್ನಾಗ ತೋರಿಸ್ತಾರ, ಅದನ್ನೆಲ್ಲ ತಿಳ್ಕೊಬೇಡ್ರಿ ನೀವು. ಮತ್ ಏನಾರು ತಿಳ್ಕೊಂಡ್ರಿ ನೀವು, ಏನಾರು ಮತ್ ಮನಸ್ಸಿಗೆ ಏನಾರು ಹಚ್ಕೊಂಡ್ರಿ ಅಂತ ಅಂತ ಹೇಳಿದ್ರಿ. ಹಾ, ಅದಕ್ಕೆ ಅಲ್ಲಿದ್ದ ನಾವು ಮನಸ್ಸಿಗೆ ಹಚ್ಕೊಳ್ಳೋದು ಬಿಟ್ವಿ.
ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.